ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾದ ನೂರ ಅರವತ್ತು ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಜಾರಿ ನಿರ್ದೇಶನಾಲಯ ಆದೇಶ ಹೊರಡಿಸಿದೆ. ನೂರ ಅರವತ್ತು ನಿವೇಶನಗಳ ವಹಿವಾಟಿನಲ್ಲಿ ಬೇನಾಮಿ ಮತ್ತು ಅಕ್ರಮ ಹಣ ವ್ಯವಹಾರ ನಡೆದಿರುವ ಶಂಕೆ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಎಲ್ಲಾ ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಆದೇಶ ಪ್ರತಿಯಲ್ಲಿ ಉಲ್ಲೇಖಿಸಿದೆ. ಸರ್ಕಾರದ ಮಾರ್ಗಸೂಚಿ ಸರ್ಕಾರದ ಮಾರ್ಗಸೂಚಿಯ ಪ್ರಕಾರ ಒಂದು ನಿವೇಶನದ ಮೌಲ್ಯ ಎಂಬತ್ತೊಂದು ಕೋಟಿ ರೂಪಾಯಿ ಇದೆ. ಮಾರುಕಟ್ಟೆ ದರ ಮುನ್ನೂರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯವಿದೆ. ರವಿ ಎಂಬುವವರ ಹೆಸರಿನಲ್ಲಿ ಮೂವತ್ತೊಂದು ನಿವೇಶನ, ಅಬ್ದುಲ್ ವಾಹಿದ್ ಎಂಬುವವರ ಹೆಸರಿನಲ್ಲಿ ನಲವತ್ತೊಂದು ನಿವೇಶನ, ಕ್ಯಾಥೆಡ್ರಲ್ ಸೊಸೈಟಿ ಹೆಸರಿನಲ್ಲಿ ನಲವತ್ತು ನಿವೇಶನ, ಇತರರಿಗೆ ಸೇರಿದ ನಲವತ್ತೆಂಟು ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ರವಿ ಹೆಸರಿನಲ್ಲಿ ಮೂವತ್ತೊಂದು ನಿವೇಶನಗಳು ನೋಂದಣಿಯಾಗಿವೆ. ಮೈಸೂರು ನಗರದ ಹೃದಯ ಭಾಗ ಕುವೆಂಪು ನಗರದಲ್ಲಿಯ ಹನ್ನೆರಡು ನಿವೇಶನಗಳು, ದಟ್ಟಗಳ್ಳಿ, ವಿಜಯನಗರದಲ್ಲಿ ಹತ್ತೊಂಬತ್ತು ನಿವೇಶನಗಳು ರವಿ ಹೆಸರಿಗೆ ನೋಂದಣಿಯಾಗಿವೆ. ಸದ್ಯ ಅದೇನೇ ಇದ್ರೂ ಮೈಸೂರು ಮುಡಾ ಪ್ರಕರಣ ಮಾತ್ರ ಸದ್ಯದ ಮಟ್ಟಿಗೆ ಇತ್ಯರ್ಥವಾಗುವ ಹಾಗೆ ಕಾಣ್ತಿಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾದ ನೂರ ಅರವತ್ತು ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಜಾರಿ ನಿರ್ದೇಶನಾಲಯ ಆದೇಶ ಹೊರಡಿಸಿದೆ. ನೂರ ಅರವತ್ತು ನಿವೇಶನಗಳ ವಹಿವಾಟಿನಲ್ಲಿ ಬೇನಾಮಿ ಮತ್ತು ಅಕ್ರಮ ಹಣ ವ್ಯವಹಾರ ನಡೆದಿರುವ ಶಂಕೆ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಎಲ್ಲಾ ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಆದೇಶ ಪ್ರತಿಯಲ್ಲಿ ಉಲ್ಲೇಖಿಸಿದೆ. ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಒಂದು ನಿವೇಶನ ಮೌಲ್ಯ ಎಂಬತ್ತೊಂದು ಕೋಟಿ ರೂಪಾಯಿ ಇದೆ. ಮಾರುಕಟ್ಟೆ ದರ ಮುನ್ನೂರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯವಿದೆ. ರವಿ ಎಂಬುವವರ ಹೆಸರಿನಲ್ಲಿ ಮೂವತ್ತೊಂದು ನಿವೇಶನ, ಅಬ್ದುಲ್ ವಾಹಿದ್ ಎಂಬುವವರ ಹೆಸರಿನಲ್ಲಿ ನಲವತ್ತೊಂದು ನಿವೇಶನ, ಕ್ಯಾಥೆಡ್ರಲ್ ಸೊಸೈಟಿ ಹೆಸರಿನಲ್ಲಿ ನಲವತ್ತು ನಿವೇಶನ, ಇತರರಿಗೆ ಸೇರಿದ ನಲವತ್ತೆಂಟು ನಿವೇಶನಗಳನ್ನು ಜಪ್ತಿ ಮಾಡುವಂತೆ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ರವಿ ಹೆಸರಿನಲ್ಲಿ ಮೂವತ್ತೊಂದು ನಿವೇಶನಗಳು ನೋಂದಣಿಯಾಗಿವೆ. ಮೈಸೂರು ನಗರದ ಹೃದಯ ಭಾಗ ಕುವೆಂಪು ನಗರದಲ್ಲಿಯ ಹನ್ನೆರಡು ನಿವೇಶನಗಳು, ವಿಜಯನಗರದಲ್ಲಿ ಹತ್ತೊಂಬತ್ತು ನಿವೇಶನಗಳು ರವಿ ಹೆಸರಿಗೆ ನೋಂದಣಿಯಾಗಿವೆ. ಸದ್ಯ ಅದೇನೇ ಇದ್ರೂ ಮೈಸೂರು ಮುಡಾ ಪ್ರಕರಣ ಮಾತ್ರ ಸದ್ಯದ ಮಟ್ಟಿಗೆ ಇತ್ಯರ್ಥವಾಗುವ ಹಾಗೆ ಕಾಣ್ತಿಲ್ಲ.